ಸ್ವಾಮಿ, ಆ ಕಾಲಕ್ಕುಂಟಾದರೆ ಈ ಕಾಲಕ್ಕುಂಟೆ, ಆ ಕಾಲಕ್ಕುಂಟೆ,
ಈ ಕಾಲ ಕುಂಟಾದ್ರೆ ಎರಡು ಕಾಲು ಕುಂಟಾದ್ರೆ ನಡಿಲಿಕ್ಕುಂಟೆ.
ಹೌದಲ್ಲ
ನಾನು ಅಲ್ಲಲ್ಲೇ ಬಟ್ಟು ಬಿಟ್ಟು ಬರುದವ.
ಸ್ವಾಮಿ?
ನೆನಪಾಗುವುದಿಲ್ಲ.
ಸ್ವಾಮಿ ಕಟ್ಟಿ ಮೇಲೆ ಕರಿಮಣಿ ಇಲ್ಲ.
ಕರಿಮಣಿ ಇಲ್ಲ.
ಇಲ್ಲ.
ಈಗ ದೇವರಿಗೆ ಮದುವೆ ನಿಂತು ಹೋಗ್ತಾರೆ, ಕರಿಮಣಿ ಬೇಕಲ್ಲ, ಏನ್ ಮಾಡುದು ಈಗ?
ಏನ್ ಮಾಡುವುದು?
ಸ್ವಾಮಿ, ನಿಮ್ಗೆ ಎಂತಕ್ ಮಾಡ್ತೀರಿ ಕರಿ?
ಓಯ್, ಅವ್ರು ಅವ್ರು ಯಾಕೆ ತೆಗೆಯುವುದು?
ಇದನ್ನ ತೆಗಿಬೇಡವೆ, ಇದನ್ನು ತೆಗೆಯುವುದು ಯಾವಾಗ?
ಯಾಕೆ? ಯಾವಾಗ ಸ್ವಾಮಿ?
ನಾನು ಸತ್ತ ಮೇಲೆ.
ನೀವು ಸಾಯುವುದು ಯಾವಾಗ?
ಸಮಸ್ಯೆ ಅಂತ
ನಮ್ಮಲ್ಲಿ ಒಬ್ಬ ಬಂದಿದ್ದ, ಏನು ಅಷ್ಟು ಚಂದ ಇಷ್ಟು ಚಂದ, ಅವನು ಒಬ್ಬ ಸಿಕ್ಕಿರ್ಬೇಕಿತ್ತು. ಪಾಪಿ ಮಗ, ಅವನು ಹಲ್ಲು ಉದುರ್ಸ್ತಾ ಇದ್ದ. ಎಲ್ಲಿ ಹೋದ್ನೇನು, ಇಲ್ಲಿ ಬರ್ಲಿಲ್ಲ ಅವನು. ಹ್ಮ್ ಯಾಕೆ
ನೀವು ಅವನೇ ಬೈಬೇಡಿ, ಅವನೇ ಬೈದು ನನಗೆ ಸಿಟ್ಟು ಬರ್ತದೆ.
ನಿನಗೂ ಅವನಿಗೆ ಸಂಬಂಧ?
ಅವನು ನೋಡ್ಲಿಕ್ಕೆ ಹೇಗಿದ್ದ?
ಹ ಒಂದ್ ರೀತಿ ನನಗೆ ಅದೇ ಆಲೋಚನೆ ಆಗುದಿಲ್ಲ. ಹ ಅವನೇ ಅಂತದ್ದು.
ಅವಲ್ಲ ನನ್ನಾಗಿದ್ನಲ್ಲ, ನಮ್ಮ ಪಕ್ಕದ ಮನೆ ಅವ.
ಹೌದು,
ಹೌದಾ?
ಇದೆಂತ ಬ್ರಾಹ್ಮಣರೇ ಇದು?
ಮತ್ತೆ ಬೇಡ, ಮತ್ತೆ ಬೇಡ.
ಹ ಮತ್ ನಾ ಕೇಳುವುದಿಲ್ಲ. ಏ ಬ್ರಾಹ್ಮಣರು
ಏ ಸ್ವಾಮಿ,
ನೋಡಿ, ಕರೆದ ಸುತ್ತ ಕಳಿಸ್
ಹೇಳುವುದು ಬೇಡ, ಎಷ್ಟು ವ್ಯವಸ್ಥೆ ನಿಮ್ಮದು.
ತಡ ಮಾಡಿಲ್ಲ, ಹೋಗಿ ಕೆರೆ ಕೆರೆಗೆ ಹಾರಿದ್ದೆ.
ಹೋಗಿ ಹೋಗಿ.
ಹ
ಏನು ಇದ್ದೀರಲ್ಲ ನೀವೀಗ, ಅಂದ್ರೆ ಸಾಲ ಮಾಡಿಕೊಂಡು ಹಾಗೆ.
ಎಂತ ಮತ್ತೆ ಸ್ನಾನಕ್ಕಾಗಿ ಹಾರಿದ್ದು.
ಬ್ರಾಹ್ಮಣರು ಎಲ್ಲಿಗೆ ಹೋಗುದಾಗ್ಲಿ ಸ್ನಾನ ಮಾಡಿಯೇ ಹೋಗುವುದು.
ಹ ಅದು
ನೋಡಿ ನೋಡಿ, ಜನ ಎಲ್ಲ ಬಂದು ಸೇರಿದ್ದಾರೆ, ಎಷ್ಟು ಮಂದಿ ನೋಡಿ.
ಇವ್ರು ಎಂತಕ್ ಬಂದ್ರು, ಇವ್ರು ಎಂತಕ್ ಬಂದ್ ಕಾಯ್ತಿದ್ರೆ
ಇವತ್ತು ಜನ ಸೇರಿದ್ದೇ ಸೇರಿದ್ದು ಅಲ್ಲ?
ನಮ್ಗಾಗೆ ಅಲ್ಲ ಇವ್ರಿಗೆ.
ಹೌದಾ? ಮತ್ತೆ ಯಾರ್ಯಾರು ಯಾರು ಬಂದಿರ್ಬಹುದು. ಮಧ್ಯದಲ್ಲಿ ನೀವು ಬಂದ್ರಲ್ಲ, ಬಹಳ ಸಂತೋಷವೇ.
ಹಾ ಹಾ ಅಲ್ಲ, ಇದು ಅಲ್ಲ, ನಮಗಾಗಿ ಅಲ್ಲ ಅಂದ್ರೆ ಒಂದು ವೇಷ ವಿಶೇಷ ಕಾರ್ಯಕ್ರಮ ಇರ್ಬೋದು ಅಂತ.
ಹಾ ಹೌದು, ವಿಶೇಷತೆ ಇರುವುದರಿಂದಲೇ ಬಂದದ್ದವರು.
ಹಾಗೆ ಏನು
ಏನು ಅಂತ ಹೇಳಿ ನಿಮ್ಮ ಮುಖದಲ್ಲಿ ಒಂದು ಮದುವೆ ಆಗ್ಬೇಕು ಸ್ವಾಮಿ,
ಅಲ್ಲ, ಇದ್ರ ಚಪ್ರ ಎಲ್ ಮಾಡುದು, ಅಡುಗೆ ಚಪ್ರ ಎಲ್ ಮಾಡುದು, ಒಲೆ ಎಲ್ ಮಾಡುದು.
ಆಗುದಿಲ್ವಾ?
ಆದ್ರೆ ಈ ವರ್ಷ ಯಾವ ತಲೆ ಬಿಸಿ ಇಲ್ಲ.
ತಲೆ ವಿಷಯ ಇಲ್ವಾ?
ಬೋರ್ ತಲೆ ಮೇಲೆ ಚಪ್ರ ಹಾಕಿದ್ರೆ ಆಯ್ತು, ಮತ್ತೆ ಅಡುಗೆ ಒಲೆ ಮಾಡುದು ಬೇಡ.
ಹಾ ಹಾ
ಮೂಗಿ ಕಟ್ಟಿ ಹಾಕಿದ್ರೆ ಬಾಯಿ ಮೇಲೆ ಚರಿಗೆ ಇಟ್ಟರೆ ಆಯ್ತು, ಕಿವಿಯಲ್ಲಿ ಪುಸ್ಕುಟ್ಕ ಹೊಗೆ ಹೋಗ್ತಾ ಇರ್ತದೆ.
ಹಾ ಆಗ್ತದೆ ಸ್ವಾಮಿ ಅದು.
ಮತ್ತೆ ನಮ್ಮ ಆಮೇಲೆ ನಾನು ಹೊಗೆ ಹೋಗುದು.
ಅದಲ್ಲ, ನಿಮ್ಮ ಮುಖೇನ ನಿಮ್ಮ ಹೊಣೆಗಾರಿಕೆಯಲ್ಲಿ ಮದುವೆ ಆಗ್ಬೇಕು.
ಹಾ, ಇದು ಮದುವೆ ಯಾರಿಗೆ?
ನನ್ನ ಮಗಳು ಮಾಲಿನಿಗೆ ಹುಡುಗ ನೋಡಿ, ಹಿಂದುಗಡೆ ನೋಡಿ, ಆ ಹೇಗಿದ್ದಾನೆ ನೋಡಿ.
ಹುಡುಗ ಎಲ್ಲಿದ್ದಾನೆ?
ಓ
ಆ ಆಳುತನ ಹೇಗೆ?
ಆ ಒಳ್ಳೆ ರಾಜ ಟಿವಿ ನೋಡಿ.
ಆ ರಾಜಕೀಯ ಅದು ಅದು ಈಗ ಅವರಿಗೆ ಅವರಿಗೆ ಪೂರ್ವಗ್ರಹ ಉಂಟು, ಹಾಗೆ ಹಿನ್ನೆಲೆ ಭದ್ರವಾಗಿ ಉಂಟು.
ಹಾ, ವರ್ಚಸ್ಸು, ಹ ವರ್ಚಸ್ಸು. ಹಾ, ಹಿನ್ನೆಲೆ ಹಾಗುಂಟು. ಹೌದಾ?
ಹಾಗಾಗಿಯೇ ಅವರು ಪರಂಪರೆಯಿಂದಲೇ ಬಂದದ್ದದು.
ಇದು ಹಾ ಪಾರಂಪರೆಯಿಂದ,
ಪಾರಂಪರ್ಯ ಅಲ್ಲ ಸ್ವಾಮಿ, ಪರಂಪರೆಯಿಂದ, ಅಜ್ಜನಿಂದ ಅಪ್ಪನಿಗೆ, ಅಪ್ಪನಿಂದ ಮಗನಿಗೆ ಹಾಗೆ ಬಂದದ್ದದು.
ಪಾರಂಪರೆಯಿಂದ ಬಂದ. ಇದು ಹುಡುಗಿ ಶೃಂಗಾರ ಮಾಡ್ತಿದ್ರ?
ಆ ಕಡೆಯಲ್ಲಿ ಮಾಡ್ತಾ ಇದ್ದಾರೆ.
ಯಾರೆಲ್ಲ ಹುಡುಗಿ ಬರ್ಲಿ.
ಹುಡುಗಿ ಹುಡುಗಿ
ಹೋಗ್ ಹೋಗಿದ್ದೆ ಎಲ್ಲಿಗೆ? ಓಯ್ ಸ್ವಾಮಿ.
ಬನ್ನಿ ಬನ್ನಿ.
ಬನ್ನಿ.
ಎಲ್ಲಿಗೆ? ನನಗೆ ಮದುವೆ ಬೇಡ. ಏನೋ ಒಂದು ಆಲೋಚನೆ ಮಾಡ್ಕೊಂಡವ ಈ ವರ್ಷ ನಾನು
ಎಂತ ಎಂತ ಜಗಳ ಮಾಡ್ತಾರೆ ಎಂತ?
ಹೋಯ್
ಇಲ್ಲೇ ಓಡಿ ಹೋಗ್ತೇನೆ.
ಹೋಯ್
ಓಯ್ ಸ್ವಾಮಿ.
ಅಲ್ಲ
ಸ್ವಾಮಿ ಸ್ವಾಮಿ ಮಾತಾಡಿದ್ದಾನೆ.
ಹೋಯ್ ಭಟ್ರೆ, ಈ ವರ್ಷ ಈ ವರ್ಷದ ಮದುವೆ ಮಾಡಿಸುವಂತ ಆಲೋಚನೆ ಮಾಡಿದ್ರು. ನೀನಿದು ಓಡಿ ಹೋದ.
ನನಗೆ ಬೇಡ ಈ ಮದುವೆ. ನಾನೇನು ಮದುವೆ ಆಲೋಚನೆ ಬಿಟ್ಟೆ, ನನಗೆ ಬೇಡ, ನನಗೆ ಬೇಡ, ನನಗೆ ಬೇಡ.
ಇನ್ನು ಬೇಡ.
ನಿಮಗೆ ಬೇಡ, ಮತ್ತೆ ಮಾಡುದು ಈಗ? ನಿಮಗೆ ಮದುವೆ ಆಗ ಆಗ್ಲೇಬೇಕು.
ಹಾಗಲೇ ಆಗಬೇಕು.
ನನಗೆ ನನಗೆ ಸಮಸ್ಯೆ ಆಗ್ತದೆ ಮತ್ತೆ ಹೇಳಲ್ಲ.
ಸಮಸ್ಯೆ ಅಂತ
ನಮ್ಮಲ್ಲಿ ಒಬ್ಬ ಬಂದಿದ್ದ, ಏನು ಅಷ್ಟು ಚಂದ ಇಷ್ಟು ಚಂದ, ಅವನು ಒಬ್ಬ ಸಿಕ್ಕಿರ್ಬೇಕಿತ್ತು. ಪಾಪಿ ಮಗ, ಅವನು ಹಲ್ಲು ಉದುರ್ಸ್ತಾ ಇದ್ದ. ಎಲ್ಲಿ ಹೋದ್ನೇನು, ಇಲ್ಲಿ ಬರ್ಲಿಲ್ಲ ಅವನು. ಹ್ಮ್ ಯಾಕೆ
ನೀವು ಅವನೇ ಬೈಬೇಡಿ, ಅವನೇ ಬೈದ್ರು ನನಗೆ ಸಿಟ್ಟು ಬರ್ತದೆ.
ನಿನಗೂ ಅವನಿಗೆ ಸಂಬಂಧ?
ಅವ ನೋಡ್ಲಿಕ್ಕೆ ಹೇಗಿದ್ದ?
ಹ ಒಂದ್ ರೀತಿ ನನಗೆ ಅದೇ ಆಲೋಚನೆ ಆಗೋದಿಲ್ಲ. ಹ ಅವನೇ ಅಂತದ್ದು.
ಅವಲ್ಲ ನನ್ನಾಗಿದ್ನಲ್ಲ, ನಮ್ಮ ಪಕ್ಕದ ಮನೆ ಅವ.
ಹೌದು,
ಹೌದಾ?
ಇದೆಂತ ಬ್ರಾಹ್ಮಣರೇ ಇದು?
ಮತ್ತೆ ಬೇಡ, ಮತ್ತೆ ಬೇಡ.
ಹ ಮತ್ ನಾ ಕೇಳುವುದಿಲ್ಲ. ಇದು ಹುಡುಗಿ ಹುಳ.
ಹೋಯ್, ನೀವು ಮದುವೆ ಆಗುವ ಹುಡುಗಿ ಅಲ್ಲ ಅವಳು,
ಹುಡುಗಿ ಅವಳಲ್ಲ. ಅಯ್ಯೋ
ನಮಸ್ಕಾರ ನಿಮ್ಮ ಮದುವೆಗೆ.
ಅದು ನನ್ನ ಮನೆ ಹೆಂಡತಿ.
ಹ
ಹೋಯ್ ಭಟ್ರೆ, ಮನೆ ಹೆಂಡತಿ ಮತ್ತೆ ತಿರುಗಾಟ ಬೇರೆ ಹೆಂಡತಿ ಇದ್ದಾರೆ, ಮತ್ತೇನಾಗ್ತದೆ?
ಅದ್ರ ಅರ್ಥ ಆಗ ಇವಳು ಮನೆಯಲ್ಲಿರು, ನಾ ಎಲ್ಲಿ ಕರ್ಕೊಂಡು ಹೋಗುದಿಲ್ಲ. ಹಾ ಇಲ್ಲ,
ಓ ಹಾಗೆ. ಹಾ
ಏನ್ ಸ್ವಾಮಿ?
ನೀನ್ ಬರ್ಲಿಕ್ಕೆ ಹೇಳಿದ್ನಾ?
ಅಲ್ಲ, ಹುಡುಗಿ ಬರ್ಲಿ ಅಂತ ಹೇಳಿದ್ರಿ.
ಹುಡುಗಿ ಬರ್ಲಿ ಅಂತ ನೀನ್ ಬರ್ಲಿಕ್ಕೆ ಹೇಳಿದ್ನಾ?
ನಾ ಹುಡುಗಿ ಅಲ್ದ?
ಪುಣ್ಯ ಸ್ತ್ರೀ, ನೀನ್ ಹುಡುಗಿ ಹೌದು, ಮದ್ವೆ ಆಗ ಹುಡುಗಿ ಅವಳು ಕರ್ಕೊಂಡು ಹೋಗು.
ಹಾ
ಶೃಂಗರಿಸಿದರು ಬಲೆಯರು ಶೃಂಗಾರಾಂಕಿತ ಮನದಲ್ಲಿ ಶೃಂಗರಿಸಿ ಕರೆತಂದರು ಇದು.
ಯಾಕೆ ಹುಡುಗಿ ಶೃಂಗಾರ?
ಹ ಆ ಅದು ಚಂದ. ಇದು ಹುಡುಗಿ ಹುಡುಗನ ಅಂತ ಶಾಸ್ತ್ರ ಮಾಡಿದ್ರ?
ಇಲ್ಲ, ಕೇಳಲಿಲ್ಲ ನಾನು.
ಹ ಮಗ ಎಲ್ಬಾ ಮಗ, ನಿನ್ನ ರೂಪಕ್ಕೆ ತಕ್ಕದಾದ ಹುಡುಗ ನೋಡಿ ನಿಶ್ಚಯ ಮಾಡಿದ್ದೇವೆ.
ಹ್ಮ್.
ಹುಡುಗ ಹಿಂದಿದ್ದಾನೆ, ತಿರುಗಿ ನೋಡು.
ನೋಡಿ ಅವನಿಗೆ
ಪುರೋಹಿತ್ರೆ, ಅಮ್ಮನಿಗಾದ್ರೆ ನನ್ಗಾದಿತ್ತು.
ಆ ಹಾ ಅಮ್ಮ ಸತ್ಯ ಹೇಳಿ, ಇವತ್ತು ಮಗಳ ಮದ್ವೆ ನಿಮ್ಗ ಮತ್ ಮತ್ತೆಂತದ ಅಮ್ಮನಿಗಾದ್ರೆ ನನಗಾದಿ.
ಮಗಳಿಗೆ ಹಾಗಲ್ಲ, ಅವಳು ಅಮ್ಮನ ಮಾತನ್ನು ಮೀರುವವಳಲ್ಲ.
ಹ
ಅಮ್ಮ ಹೇಳಿದ ಮೇಲೆ ನನಗೆ ಅಡ್ಡಿಲ್ಲ ಅಂತ.
ಹಾ
ತಾಯಿಯಂತೆ ಮಗಳು, ನಾಯಂತೆ ಬಾಲ.
ಹೌದಪ್ಪ. ಹೋಯ್ ಹೋಯ್, ನೂಲಿನಂತೆ ಸೀರೆ. ಹಾಗೆ ಹಾಗೆ.
ನೂಲಿನಂತೆ ನೂಲಿನಂತೆ ಇದು ನೀವು ಒಪ್ಪಿದ ಮೇಲೆ ಮಗಳು ಒಪ್ಪಿದಾಗ ಸುಬ್ಯಾ
ಅಮ್ಮ ಒಪ್ಪಿದ ಹಾಗೆ.
ಸ್ವಾಮಿ,
ಹಾರ.
ಹಾರ ಹಾರ.
ಅಯ್ಯೋ
ಹೋಯ್
ಬೇಡ
ನೀವು ಹಾರ ಕೇಳಿದ್ರಲ್ಲ, ಅದಕ್ಕೆ ಹಾರ್ತೆ.
ಹೋಯ್ ಭಟ್ರೆ ಭಟ್ರೆ, ನಾನೇ ಕೈ ಮುಗಿತೇನೆ, ನಾನೇ.
ಬೇಡ, ಬೇಡ. ಅವ್ರ ಅವ್ರ ಕೈ ಮುಗುದಂದ್ರೆ ಅವರಿಗೆ ಸಮಸ್ಯೆ. ಮತ್ತೆ ನೀ ಹಾರ ಹೂವಿನ ತಗೊಂಡು ಹೋಗು.
ಹೂ ಹಾರವಾ?
ನಮ್ಗೆ ಯಾವಾಗಲೂ ಅದೇ.
ಹೋಯ್
ಸ್ವಾಮಿ ಹಾಕ್ಲಾ?
ಹಾ ಹಾಕ್ಲ ಆ ಬದಿ ಹಾಡಿಸ್ಕೊಂಡು ಹೋಗು. ಇಲ್ಲ, ಇದು ನಮ್ಗೆ ಇದ ಮದುಮಕ್ಕಳಿಗೆ.
ಮತ್ತೆ ಯಾರಿಗೆ? ಹಾ
ಹಾ ನೀನು ಆಯ್ತು ಆಯ್ತು ಎಂತ್ಕೋ ಈಗ. ಹಾ ಹಾ ಹಾ
ಜನ ಇಲ್ವಾ ಆ ಕಡೆ? ಒಂದು ನಾಲ್ಕು ಬ್ರಾಹ್ಮಣರನ್ನು ಕರ್ಕೊಂಡು ಬರ್ಬೇಕು ನೀವು ಮದುವೆಗೆ.
ಯಾರು ಮದುವೆಗೆ ಇದು ನೀನು ಬ್ರಾಹ್ಮಣ, ನಿಮ್ಮ ನಿಮ್ಮಲ್ಲಿ ಜನ ಇಲ್ವಾರ?
ನಮ್ಮಲ್ಲಿ ನಮ್ಮಲ್ಲೇ
ಹಾ
ಅಡುಗೆ ಮಾಡ್ತಿದ್ದಾರೆ.
ಇದ್ದಾರಲ್ಲ, ಹೇಳಿದ್ನಲ್ಲ, ಅವ್ರು ಬರ್ಲಿಲ್ಲ, ಅಡುಗೆ ಮಾಡ್ತಾ ಇದ್ದಾರೆ ಬಾಬಾ.
ಹಾ ಬರ್ಲಿಲ್ಲ, ನಿಮ್ಮಲ್ಲಿ ಬರ್ಲಿಲ್ಲ, ನಾವು ಕರ್ಕೊಂಡು ಬರುವ ಅಡ್ಗೆಯ.
ನಮ್ಮಲ್ಲೇ ಭಟ್ರು ಅಡುಗೆ ಮಾಡ್ತಾರೆ. ಹೌದು, ಮತ್ತೆ ಪೂಜೆ
ಆ ಪೂಜೆ, ಆ ಪೂಜೆ ಆದ ಇರುವುದೇ ಇಲ್ಲ.
ಇಲ್ಲ.
ಹಾ ಬರತ ಬರತ ಕಂಡ ಗಟ್ಟಿಯತ್ತ ಮುಖ ಕಾಣಬಾರ್ದು. ಮಂತ್ರ ಹೇಳ್ತೇನೆ, ಮಂತ್ರ ನಂತರದಲ್ಲಿ ಹಾರ ಹಾಕ್ಬೇಕು.
ಹ್ಮ್ ಆದಿ
ಸುಮೂರ್ತೆ ಸಾವಧಾನ ಸುಲಗ್ನೆ ಸಾವಧಾನ ತಾರಬಲ ಚಂದ್ರಬಲ ದೇವ ವಿದ್ಯಬಲ ದೈವಬಲ ನೋಡಿ ಮಂತ್ರ. ಅಮ್ಮ
ಇದು
ಕರಿಮಣಿ ಹಾ ಸುಳ್ಳು ಸುಳ್ಳು ನೀವು ಇದ್ದ ಇದ್ದಂಗೆ ಹೇಳಿ ಮಾರೆ, ಸುಳ್ಳಲ್ಲ ಹೇಳ್ಬಿಡಿ.
ಅಲ್ಲ, ನೀವು ಸ್ವಲ್ಪ ಮಟ್ಟಿಗೆ ಬೆಳ್ಳಗಿದ್ದೀರಿ, ನಿಮ್ಮ ಮಣಿ ಮತ್ತು ಕಪ್ಪ ಯಾಕೆ? ಅಲ್ಲ, ಮತ್ತು ಕಪ್ಪ ಕೇಳಿದ್ದು
ನನ್ನ ಮಗ ನನ್ನ ಬಣ್ಣ ಬರ್ದೆ ಮತ್ತೆ ಯಾವ ಬಣ್ಣ ಬರುವುದು?
ಅಲ್ಲ, ಮತ್ತು ಕಪ್ಪಾಗಿದ್ದಾನ
ನಾನು ಅದೇ ಹೇಳಿದ್ದಲ್ಲ, ಕರಿಮಣಿ
ಮಾಡಿಸಿ ನಿಮ್ಮನೆ ಕಳುಹಿಕೊಟ್ಟಿದ್ದೇನೆ, ಆ ತೂತ ತಂದು ಕೊಡ್ಲಿಲ್ವಾ?
ಇದು ನೀವು ಕಳಿಸಿಕೊಟ್ಟಿದ್ದ?
ಹೌದು,
ಹೇ ಸುಬ್ಬ್ಯ, ದಾನಕರ್ತರ ಬಾವಿ ಕಟ್ಟೆ ಬಂದ್ರೆ ಒಳ್ಳೆ ಉಳಿತ ನೋಡು.
ಸ್ವಾಮಿ ಹೌದಾ
ಹಾ ಹೋಗ, ಈಗ ಅಲ್ಲಲ್ಲೇ ಬಟ್ಟು ಬಿಟ್ಟು ಬರುದವ.
ಸ್ವಾಮಿ?
ನೆನಪಾಗುವುದಿಲ್ಲ.
ಸ್ವಾಮಿ ಕಟ್ಟಿ ಮೇಲೆ ಕರಿಮಣಿ ಇಲ್ಲ.
ಕರಿಮಣಿ ಇಲ್ಲ.
ಇಲ್ಲ
ಈ ದೇವರಿಗೆ ಮದುವೆ ನಿಂತು ಹೋಗ್ತಲ್ಲ, ಕರಿಮಣಿ ಬೇಕಲ್ಲ, ಏನ್ ಮಾಡುದು ಈಗ?
ಏನ್ ಮಾಡುವುದು?
ಸ್ವಾಮಿ, ನಿಮ್ಗೆ ಎಂತಕ್ ಮಾಡ್ತೀರಿ ಕರಿ?
ಓಯ್, ಅವ್ರು ಅವ್ರು ಯಾಕೆ ತೆಗೆಯುವುದು?
ಇದನ್ನ ತೆಗಿಬೇಡವೆ, ಇದನ್ನು ತೆಗೆಯುವುದು ಯಾವಾಗ?
ಯಾಕೆ? ಯಾವಾಗ ಸ್ವಾಮಿ?
ನಾನು ಸತ್ತ ಮೇಲೆ.
ನೀವು ಸಾಯುವುದು ಯಾವಾಗ?
ಹಾ ಭಟ್ರೆ, ಓಯ್ ಭಟ್ರೆ, ನಿಮ್ಮ ಹೆಂಡತಿಯು ಬ್ರಾಹ್ಮಣ್ರೇ ಅಲ್ಲ ಹೇಳಿ.
ನೀನು ಸತ್ತು ಮಾಡ ದಿವಸ. ಹ ಏನು ಅನುಮಾನವಾ? ಅವಳು ತಮಾಷೆ ಮಾಡುದು.
ಹೌದಾ?
ಅಯ್ಯೋ ತಿರ್ಗಿ ಒಂಚೂರು ಇದೆಂತ
ಕರಿ ಏ ದೇವ್ರ,
ಎಲ್ಲೆಲ್ಲ ಇಟ್ಕೊಳ್ಳೋದು, ಆಮೇಲೆ ನಂಗ್ ಬೈತಾ ಇರುದು.
ನೀವು ಬಂದದ್ದು ಒಳ್ಳೆ ಆಯ್ತು.
ಅಲ್ವಾ?
ಹಾ ನಿಮ್ಗೂ ಭಾರಿ ಖುಷಿ ಆಯ್ತಲ್ಲ. ಯಾರಾದ್ರೂ ಒಂದು ಐದು ಜನ ಮುತ್ತೈದೆಯರು ಆದಷ್ಟು ಬೇಗ ಎದ್ದು ಬನ್ನಿ. ಹಾ ಎಲ್ಲ ಹೇಳ್ಬೇಡಿ, ಮತ್ತೆ ಎಲ್ಲ ಎದ್ರ ಎದ್ರ ಅಗಲ ಆಗ್ತದೆ.
ಓಯ್, ತುಂಬಿ ಸಭೆ ಇವತ್ತು ಎದ್ದು ಬರೋದು ಬಹಳ ಕಷ್ಟ ಉಂಟು. ಹಾ
ಯಾರು ಹೇಳುವ ಅವಶ್ಯಕತೆ ಇಲ್ಲ, ನಿಮ್ ನಿಮ್ ಕರಿಮಣಿ ನೀವೇ ಮುಟ್ಕೊಳ್ಳಿ. ಹಾಗೆ ಭಟ್ರೆ ಹೇಳಿದ್ದಾರೆ ಅಂತ ನಿದ್ದೆ ಬಂದವರು ಕರಿಮಣಿ ಒಂದು ಕೈ ಹಾಕ್ಬೇಡಿ. ನೀವು ಮುಟ್ಟು, ನೀವು ನೀವು ಮುಟ್ಟು.
ಹಾ ಆಯ್ತು, ಮದುವೆ ಮಾಡ್ತೀನಿ.
ಕರಿಮಣಿ ಕಟ್ಟುವಂತ ಶಾಸ್ತ್ರ
ಶಾಸ್ತ್ರ ಮಾಡಿಬಿಡಿ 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 ಮಾಡಿಬಿಡಿ.
ಹೋಯ್ ಭಟ್ರೆ, ಏನಾಯ್ತು ಭಟ್ರೆ? ಮತ್ತು ಸೊಂಟಗೋಯ್ತಲ್ಲ
ಊಟ ಮಾಡಿ. ಹೌದು, ಊಟ ಮಾಡ್ಕೊಂಡು ಮನೆಗೆ ಹೋಗುವ.
ಯಾಕೆ
ಸ್ವಲ್ಪ ತಿರುಗಿ ನೋಡಿ.
ಸ್ವಾಮಿ?
ಮದುವೆ ಮದುವೆ ಆದ್ಮೇಲೆ ಆಗುದಲ್ಲ, ಈಗಲೇ ಆಗ್ತಾ ಉಂಟು. ಇನ್ನೆಂತ ಕರಿಮಣಿ ಕಟ್ಟು
ಏನು ಆ ಕಾಲವ ಸ್ವಾಮಿ ಈಗ, ಆ ಕಾಲವ ಈಗ,
ಎಂತ ಆ ಕಾಲದ ಈ ರೀತಿ ಇರ್ಲೇ ಇಲ್ಲಮ್ಮ.
ಹೌದಲ್ಲ?
ಹಾ ಹಾ
ಸ್ವಾಮಿ, ಆ ಕಾಲಕ್ಕುಂಟಾದರೆ ಈ ಕಾಲಕ್ಕುಂಟೆ, ಆ ಕಾಲಕ್ಕುಂಟೆ,
ಈ ಕಾಲ ಕುಂಟಾದ್ರೆ ಎರಡು ಕಾಲು ಕುಂಟಾದ್ರೆ ನಡಿಲಿಕ್ಕುಂಟೆ.
ಹೌದಲ್ಲ?
ನನ್ನ ತಲೆ ವಿಷಯ ಹಂಗೆ ಮಾಡಿದ್ರು ಇಲ್ಲ.
ಹ್ಮ್
ಇದೇನು ಗೊತ್ತುಂಟಾ?
ಏನ್ ಸ್ವಾಮಿ ಇದು?
ಏನು ಏನ್ ಕೇಳ ಏನ್ ಮಾಡ್ಬೇಕಂತ ಗೊತ್ತುಂಟಾ?
ನಾನು ಮದುವೆ ಆಗುವುದೇ ಪ್ರಥಮ, ನನಗೆ ಅದೆಲ್ಲ ಗೊತ್ತಾಗುವುದಿಲ್ಲ.
ನಾವೊಂದು ಎಂಟು ಹೊತ್ತಾ ಇದೆ
ಎಂತ ಇದೆ?
ನೀವು ಮಾ ಹ?
ಭಟ್ರೆ,
ಮಾಡಿಸಿ ಅನುಭವ.
ಹಾ.
ಹಾ, ಅಂದ್ರೆ ಇದು ಕರಿಮಣಿ, ಇದು ತಾಳಿ.
ಹ್ಮ್ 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 ಹೌದಾ?
ಹಾ, ಇದು ಮೊದಲಾಗಿ ಎಲ್ಲ ತಿರುಗಾಟಕ್ಕೆ ಹೋದಾಗ ಚಿಗುರು ಮಿಸ್ ಹುಡುಗ ಇವಳು ನೋಡಿದ್ರೆ, ನೀವು ಇವಳನ್ನ ನೋಡುದು ಬೇಡ, ಇವಳು ಜನ ಬೇರೆ ಇದ್ದಾರೆ, ಸ್ವಲ್ಪ ತಾಳಿ ಅನ್ನೋದ್ರ ಅರ್ಥ.
ಯಾಕಿದು? ಹಾ. ಹಾ. ಹಾಗ ಸರಿ.
ಹಾ, ಇದು ಹಿಡ್ಕೋ.
ಹ್ಮ್
ನಾ ಈಗ ಮಂತ್ರ ಮಂತ್ರ ಹೇಳ್ತೇನೆ.
ಹ್ಮ್
ಮಂತ್ರ ನನ್ನ ತಲೆ ಕುರ್ಚಿ ಕಟ್ಟಬೇಕು.
ಹ್ಮ್
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಎದುರು ಗಂಟ ಪದ್ಮಾಂಶವಿ ಜೀವಂ ಶರದಂ ಶತಂ.
ಹ್ಮ್ ಮಮ
ಕಟ್. ನನಗಲ್ಲ ಪುಣ್ಯಾತ್ಮ, ನನಗಲ್ಲ.
ಅವರಿಗೆ ಸ್ವರ ಇಲ್ಲ, ಸ್ವರ ಇಲ್ಲ, ಹೇಳುವಾಗ ಆಗ್ಲಿಲ್ಲ.
ಕಟ್ಟು ಕಟ್ಟು.
ಹುಡುಗ ಕಟ್ಟ.
ಹೋಯ್,
ಎಂತ ಬ್ರಾಹ್ಮಣ್ರೆ,
ಏನ್ ಭಟ್ರೆ,
ಏನ್ ಭಟ್ರೆ ಮುತ್ತಿ ಗಂಡ ಆಗ್ತಿದ್ನಲ್ಲ ಅವರ.
ನಿಮಗೆ ಬಾಯಲ್ಲಿ ಹೇಳುವುದಕ್ಕಾದ್ರೆ ಹೇಳಿ, ಇಲ್ಲ ಅಂದ್ರೆ ಫಲಕ ಉಂಟು ಬರೀರಿ, ಹೀಗಂತ ಮಾಡಿ ಅಂತ.
ಎಂತ
ಮತ್ತೆ ಎಂತದ್ದು ನಿಮ್ಮದು?
ಎಂತ ಎಂತ ಬರ್ದಿರೋದು? ಅದ್ ನೀವು ಓದಿ ಬರ್ದು ನೀವು ಓದಿ ಮದುವೆ ಆಗುದು ಯಾವಾಗ?
ಎಷ್ಟೊತ್ತಿಗೆ ಅದು ಆಗ್ತೇನೆ.
ಅದೇನೋ ಒಂದು ಬಾರದು ಉಂಟು ಅಲ್ಲ, ಮದುವೆ ಮನೆ ಹೊಣೆಗಾರಿಕೆ ಅಲ್ವಲ್ಲ.
ಮತ್ತೆ ನಿಮ್ ತಗೊಂಡು ಹೋಗ್ತದ? ಮುಂದುವರ್ ಮಗಳೇ ಕರೀರಿ.
ಹ್ಮ್ ಹಾ
ಮಗಳು ಮಗಳು ಬಾ ಮಾಲಿನಿ.
ಮಂತ್ರ ಬ್ರಾಹ್ಮಣ್ರೆ
ಉದಾಹರಣೆ ಮತ್ತೆ ಹೇಳಿರ್ಲಿಲ್ಲ,
ಮಂತ್ರ ಅದೇ ಅದೇ ಮಂತ್ರ,
ಇಲ್ವಾ?
ಮತ್ತೆ ಹೇಳ್ಕೊಟ್ಲೆ.
ಮತ್ತೆ ಪದೇ ಪದೇ ಹೇಳಲಿಕ್ಕೆ ಆಗುದಿಲ್ಲ, ಅವರು ನಾಗರಾಜ್ ಭಟ್.
ರಾಜಿತ ಮಣಿಮಯ ರತ್ನಪೀಠದಲ್ಲಿ ರಾಜವಿಹಾಸ ಮಾಡಿಕೊಂಡಿರಲು ರಾಜವನನಿಪ ಎಡಗಳು ಬೀರಲು ರಾಜಿಸುವ
ಹ್ಮ್
ಇನ್ನು ಹಿರಿಯರಿಂದ ಆಶೀರ್ವಾದ ಪಡೆದು ಹೋಗಿ.
ಹೌದೌದು, ಶುಭ.
ಆದೀತಂತೆ. ನಮೋ ನಮಃ.
ಆಯ್ತು, ನೀನು ಇನ್ನು ಮೂಳೆ.
ಭಟ್ರೆ, ಕಾರ್ಯಕ್ರಮ ಬಹಳ ಒಳ್ಳೆ ರೀತಿಯಲ್ಲಿ ನಡೆಸಿಕೊಟ್ಟಿದ್ದೀರಿ. ವಿಶೇಷ ಕಾರ್ಯಕ್ರಮ ಅಂತ ನಿಮ್ಗೆ ಹೇಳುದಲ್ವ ನಾವು?
ಆಯ್ತಾ, ನಾವು ಬರ್ತೇವೆ.
ಅದು ಎಷ್ಟು ಸಿಕ್ಕಿದ್ರು ಮತ್ತೆ ಬರುವುದಿಲ್ಲ.
ಅಯ್ಯೋ ಅದಲ್ಲಮ್ಮ, ಇದ ನಾವು ಬರ್ತೇವೆ.
ಆವಾಗಲೇ ಆಲೋಚನೆ ಮಾಡಿದ್ದೇನೆ, ಸಭೆಯಲ್ಲಿಯೇ ಒಂದು ಮರ್ಯಾದೆ ಮಾಡಿ ಕಳಿಸ್ಬೇಕು ಅಂತ.
ನಮ್ದ ನಮಗೂ ಗೊತ್ತುಂಟಮ್ಮ, ಮರ್ಯಾದೆ ಇದ್ರೆ ಕೊಡ್ತಾರಂತ.
ಹೌದು. ಅಲ್ಲ, ಮರ್ಯಾದೆ ಉಂಟು, ಸಭೆ ಮರ್ಯಾದೆ ಬಿಟ್ಟು ಹೋಗ್ತೀರಾ ಮತ್ತೆ?
ಇಲ್ಲಮ್ಮ.
ಇಗೊಳ್ಳಿ, ಇಬ್ಬರಿಗೂ ಉಂಟು, ಆಯ್ತಾ?
ಹೌದಾ ಸುಬ್ಯಾ?
ಸ್ವಾಮಿ
ಮತ್ತೆಲ್ಲ ನಿಲ್ಬೇಡ, ಮನೆಗೆ ಹೋಗುವ ಬಾ.
ಎಲ್ಲಿ ಮತ್ತೆ ಎಲ್ಲಿ ಹೊತ್ತ? ಹಾ, ಎಲ್ಲಿಗೆ ಹೋಗ್ಬೋದ?
ಮನೆಗೆ ಹೋಗುವ ಬಾರೆ. ಮನೆಗೆ
ಅಮ್ಮ ಕೊಟ್ಟಿದ್ರಲ್ಲ ಅರ್ಧ ನಂಗೆ ಬೇಕೀಗ, ಅರ್ಧ ಬೇಕ.
ಎಷ್ಟ ಅರ್ಧ ಏ ಕೊಡುದಿಲ್ಲ.
ಹಾ ಹಾ,
ಮನೆಗೆ ಹೋದ್ಮೇಲೆ ಊಟ ಆಗುವ ಮೊದಲು ಒಂದು ಅರ್ಧ ಕೊಡ್ತೆ ಬಾ.
ಅದೆಲ್ಲ ನಂಗೆ ಗೊತ್ತಿಲ್ಲ, ನಂಗೆ ಈಗಲೇ ಬೇಕ.
ಕೊಡುದಿಲ್ಲ ಏನ್ ಮತ್ತೆ?
ನಾನ್ ಧರಣಿ ಕೊಡ್ತೀಗ, ಬೇಕೇ ಬೇಕು.
ಹೋಗು, ಯಾರಿದ್ದಾರೆ?
ಕಾಣಿ ಕಾಣಿ ನಮ್ಮವರೆಲ್ಲ ಇದ್ರಲ್ಲ,
ಏನಂತದೆ?
ಬೇಕೇ ಬೇಕು.
ಹಾಗೆ
ಕಾಣಿ ಎಲ್ಲೆಲ್ಲಿ ಕೊಟ್ರೆ ಕಾಣಿ.
ಕಾಣಿ ಕಾಣಿ ಅನ್ಬೇಡ ಮರ್ತ, ನಾವು ಭಟ್ರು.
ಹಾಗೆ ಕಾಣಿ.
ಹೌದಾ?
ಓಯ್, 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 ಓಯ್.